ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ನಾವಿವತ್ತು ಒಂದು ಬಹಳ ಪ್ರಾಚೀನ, ಅಷ್ಟೇ ಶಕ್ತಿಶಾಲಿಯಾದ ಮಂತ್ರದ ಬಗ್ಗೆ ಮಾತಾಡೋಣ. ನೋಡಿ, ಧ್ವನಿಗೆ ನಮ್ಮ ಮನಸ್ಸಿನ ಆಳವನ್ನು ತಲುಪೋ ಶಕ್ತಿ ಇದೆ ಅಂತ ಹೇಳ್ತಾರೆ ಅಲ್ವಾ? ಹಾಗಾದ್ರೆ ಅಂತ ಒಂದು ಶಬ್ದದ ಹಿಂದಿರೋ ನಿಗೂಢ ಸತ್ಯವಾದ್ರೂ ಏನು? ಬನ್ನಿ, ಇವತ್ತು ಅದನ್ನ ತಿಳ್ಕೊಳ್ಳೋಣ.
ಹೌದು, ಈ ಮಾತು ಕೇಳೋಕೆ ಎಷ್ಟು ಕುತೂಹಲಕಾರಿ ಅಲ್ವಾ? ಅಂದ್ರೆ ಧ್ವನಿ ಅನ್ನೋದು ಬರೀ ಒಂದು ಶಬ್ದ ಅಲ್ಲ, ಅದು ನಮ್ಮೊಳಗೆ ಎಲ್ಲೋ ಮರ್ತೋಗಿರೋ ನೆನಪುಗಳನ್ನ, ಶಕ್ತಿಯನ್ನ ಮತ್ತೆ ಎಚ್ಚರಿಗೊಳಿಸೋ ಒಂದು ಬೀಗದ ಕೈ ಇದ್ದ ಹಾಗೆ. ಸರಿ, ಹಾಗಾದ್ರೆ ಬನ್ನಿ, ಈ ನಿಗೂಢ ಶಕ್ತಿಯ ಆಳಕ್ಕೆ ಇಳಿದು ನೋಡೋಣ.
ನಾವಿವತ್ತು ಮಾತಾಡೋ ಈ ಎಲ್ಲಾ ವಿಚಾರಗಳಿಗೆ ಓಂ ಸ್ವಾಮಿ ಅವರ The Hidden Power of Gayatri Mantra ಅನ್ನೋ ಪುಸ್ತಕವೇ ಮೂಲ. ಅದರಲ್ಲಿರೋ ಜ್ಞಾನದ ಸಾರವನ್ನೇ ನಾನಿವತ್ತು ಸರಳವಾಗಿ ನಿಮ್ಮುಂದೆ ಇಡ್ತಾ ಇದ್ದೀನಿ.
ಈಗ ನೋಡಿ, ಸಂಗೀತ ಕೇಳಿದಾಗ ನಮ್ಗೆ ಖುಷಿಯಾಗುತ್ತೆ, ಕೆಲವೊಮ್ಮೆ ಅಳು ಕೂಡ ಬರುತ್ತೆ ಅಲ್ವಾ? ಅದೇ ರೀತಿ ಮಂತ್ರಗಳು ಕೂಡ ಒಂದು ರೀತಿ ನಿರ್ದಿಷ್ಟವಾದ ಧ್ವನಿ ಸಂಯೋಜನೆಗಳು. ಇವು ನಮ್ಮೊಳಗೆ ಎಷ್ಟೋ ಜನ್ಮಗಳಿಂದ ಅಡಗಿರೋ ಜ್ಞಾನವನ್ನ, ಶಕ್ತಿಯನ್ನ ಜಾಗೃತಗೊಳಿಸಬಲ್ಲವು. ಅಂದ್ರೆ ಇವು ಬರೀ ಪದಗಳಲ್ಲ, ಬದಲಿಗೆ ತುಂಬಾನೇ ಶಕ್ತಿಯುತವಾದ ಕಂಪನಗಳು.
ಸರಿ, ಹಾಗಾದ್ರೆ ಈ ಮಂತ್ರದ ಮೂಲ ಏನು? ಇದು ಎಲ್ಲಿಂದ ಬಂತು? ಇದನ್ನ ತಿಳ್ಕೋಬೇಕು ಅಂದ್ರೆ ನಾವೊಂದು ದೊಡ್ಡ ಕಥೆಯೊಳಗೆ ಹೋಗ್ಬೇಕು. ಈ ಕಥೆ ಶುರುವಾಗೋದು ಒಬ್ಬ ಶೂರ ರಾಜನಿಂದ. ಮುಂದೆ ಅವನ ಜೀವನ ಪೂರ್ತಿಯಾಗಿ ಬದಲಾಗುತ್ತೆ.
ಕಥೆ ಶುರುವಾಗೋದು ಕೌಶಿಕ ಅನ್ನೋ ರಾಜನಿಂದ. ಯುದ್ಧ ಮಾಡಿ ಮಾಡಿ ಸಾಕಾಗಿ ಸುಸ್ತಾಗಿ ತನ್ನ ಇಡೀ ಸೈನ್ಯದ ಜೊತೆ ಆತ ಪ್ರಾಚೀನ ಋಷಿ ವಶಿಷ್ಠರ ಒಂದು ಚಿಕ್ಕ ಆಶ್ರಮಕ್ಕೆ ಬರ್ತಾನೆ.
ಆ ಋಷಿ ವಸಿಷ್ಠರ ಹತ್ರ ನಂದಿನಿ ಅಂತ ಒಂದು ಹಸು ಇರುತ್ತೆ. ಅದು ಕಾಮಧೇನುವಿನ ಮಗಳು. ಆ ಹಸುವಿನ ಸಹಾಯದಿಂದ ಋಷಿಗಳು ರಾಜನ ಇಡೀ ಸೈನ್ಯಕ್ಕೆ, ಅಂದ್ರೆ ಸಾವಿರಾರು ಜನರಿಗೆ ಅದ್ಭುತವಾದ ಊಟ ಹಾಕ್ತಾರೆ. ಈ ಪವಾಡ ನೋಡಿದ ರಾಜನಿಗೆ ಆಶ್ಚರ್ಯ. ಅಷ್ಟೇ ಅಲ್ಲ, ಆ ಶಕ್ತಿ ತನಗೂ ಬೇಕು ಅನ್ನೋ ಆಸೆ ಹುಟ್ಕೊಳ್ಳುತ್ತೆ.
ಇಲ್ಲಿ ನೋಡಿ, ನಮಗೆ ಎರಡು ತರದ ಶಕ್ತಿಗಳ ನಡುವಿನ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣುತ್ತೆ. ರಾಜ ಕೌಶಿಕನ ಶಕ್ತಿ ಅನ್ನೋದು ಹೊರಗಿನದು, ಅಂದ್ರೆ ದೇವತೆಗಳಿಂದ ಪಡೆದ ಆಯುಧಗಳು, ಸೈನ್ಯ, ಅಧಿಕಾರ. ಆದ್ರೆ ವಸಿಷ್ಠರ ಶಕ್ತಿ ಹಾಗಲ್ಲ. ಅದು ಅವರ ಒಳಗಿನ ಶಕ್ತಿ, ಅವರ ತಪಸ್ಸಿನ ಶಕ್ತಿ, ಜ್ಞಾನದ ಶಕ್ತಿ. ಒಂದು ಹೊಂದುವುದು, ಇನ್ನೊಂದು ಇರುವುದು. ಆಗ ವಸಿಷ್ಠರು ಹೇಳೋ ಒಂದು ಮಾತು ರಾಜನ ಇಡೀ ಜೀವನವನ್ನೇ ಬದಲಾಯಿಸ್ಬಿಡುತ್ತೆ. ಅವ್ರು ಹೇಳ್ತಾರೆ, ನಿನ್ನ ನಿಜವಾದ ಗುರುತು ನಿನ್ನ ಹತ್ರ ಏನ್ ಇದೆ ಅಥವಾ ನೀನು ಏನ್ ಮಾಡಬಲ್ಲೆ ಅನ್ನೋದ್ರಿಂದ ಬರೋದಿಲ್ಲ, ಬದಲಿಗೆ ನಿನ್ನ ಆಳದಲ್ಲಿ ನೀನು ಯಾರು ಅನ್ನೋದ್ರಿಂದ ಬರುತ್ತೆ. ಈ ಮಾತು ರಾಜನ ಅಹಂಕಾರಕ್ಕೆ ಬಿದ್ದ ಮೊದಲ ಹೊಡೆತವಾಗಿತ್ತು.
ಆ ಒಂದು ಅರಿವು ಸೇಡು ತೀರಿಸ್ಕೊಳ್ಬೇಕು ಅಂತ ಹೊರಟಿದ್ದ ರಾಜ ಕೌಶಿಕನನ್ನ ವಿಶ್ವಾಮಿತ್ರನಾಗಿ ಬದಲಾಯಿಸ್ತು. ವಿಶ್ವಾಮಿತ್ರ ಅಂದ್ರೇನ್ ಗೊತ್ತಾ? ಇಡೀ ಜಗತ್ತಿನ ಮಿತ್ರ ಅಂತ.
ನೋಡಿ, ಅವನ ಗುರಿಯೇ ಬದಲಾಗಿ ಹೋಯಿತು.
ಆಮೇಲೆ ವಿಶ್ವಾಮಿತ್ರರು ಸುಮ್ನೆ ಆಗ್ಲಿಲ್ಲ. ಸಾವಿರಾರು ವರ್ಷಗಳ ಕಾಲ ಕಠಿಣವಾದ ತಪಸ್ಸು ಮಾಡ್ತಾರೆ. ಆ ತಪಸ್ಸಿನ ಕೊನೆಗೆ ಅವರಿಗೆ ಒಂದು ಅದ್ಭುತವಾದ, ಅಜ್ಞಾನವನ್ನೇ ಓಡಿಸೋ ಅತ್ಯಂತ ರಹಸ್ಯಮಯವಾದ ಮಂತ್ರದ ದರ್ಶನವಾಗುತ್ತೆ.
ಸರಿ, ಇದು ಈ ಮಹಾನ್ ಮಂತ್ರ ಹುಟ್ಟಿದ ಕಥೆ. ಈಗ ಈ ಮಂತ್ರದ ಅರ್ಥ ಏನು, ಇದರ ಉದ್ದೇಶವಾದ್ರೂ ಏನು, ಇದ್ರ ಬಗ್ಗೆ ಸ್ವಲ್ಪ ನೋಡೋಣ. ಈ ಮಂತ್ರದಲ್ಲಿ ನಾವು ನಿಜವಾಗಿ ಏನನ್ನ ಕೇಳ್ತೀವಿ? ನೋಡಿ, ಗಾಯತ್ರಿ ಮಂತ್ರ ಅನ್ನೋದು ಒಂದು ಸಾರ್ವತ್ರಿಕ ಪ್ರಾರ್ಥನೆ. ಇದು ಸೂರ್ಯನ ಹಾಗೆ ಪ್ರಜ್ವಲಿಸೋ ದೈವಿಕ ಶಕ್ತಿಯನ್ನ, ಅಂದ್ರೆ ಸವಿತೃವನ್ನ ಕುರಿತದ್ದು. ವಿಶೇಷ ಅಂದ್ರೆ ಈ ಪ್ರಾರ್ಥನೆಯಲ್ಲಿ ನಾವು ಬೇರೆ ಏನೂ ಕೇಳಲ್ಲ, ಒಂದೇ ಒಂದು ವರವನ್ನ ಕೇಳ್ತೀವಿ. ಅದು ನಮ್ಮ ಬುದ್ಧಿಗೆ ಸರಿಯಾದ ಮಾರ್ಗದರ್ಶನ ನೀಡುವು ಅಂತ. ಆ ಶಕ್ತಿಯುತ ಮಂತ್ರದ ತಿರುಳು ಇಲ್ಲಿದೆ. ತತ್ ಸವಿತುರ್ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಈ ಶಬ್ದಗಳ ಸಂಯೋಜನೆಯಲ್ಲಿ ಒಂದು ವಿಶೇಷವಾದ ಶಕ್ತಿ ಇದೆ, ಒಂದು ಕಂಪನ ಇದೆ.
ಸರಿ, ಮಂತ್ರದ ಅರ್ಥ ಗೊತ್ತಾಯ್ತು. ಈಗ ಇದನ್ನ ಜಪಿಸೋದು ಹೇಗೆ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಜಪ ಅಂದ್ರೆ ಸುಮ್ನೆ ಬಾಯ್ಲಿ ಹೇಳ್ಕೊಡೋದಲ್ಲ, ಅದರಲ್ಲಿ 4 ಆಳವಾದ ಹಂತಗಳಿವೆ. ಈ ಹಂತಗಳು ನಮ್ಮನ್ನ ಧ್ವನಿಯಿಂದ ಮೌನದ ಕಡೆಗೆ ಕರ್ಕೊಂಡು ಹೋಗುತ್ತೆ.
ಮೊದಲನೇ ಹಂತ ವಾಚಿಕ, ಅಂದ್ರೆ ಬೇರೆಯವ್ರಿಗೂ ಕೇಳಿಸೋ ಹಾಗೆ ಗಟ್ಟಿಯಾಗಿ ಜಪ ಮಾಡೋದು. ಎರಡನೇ ಹಂತ ಉಪಾಂಶು, ಇದ್ರಲ್ಲಿ ತುಟಿಗಳ್ ಮಾತ್ರ ಚಲಿಸುತ್ತೆ, ಪಿಸುಮಾತಿನಲ್ಲಿ ಜಪಿಸೋದು. ಮೂರನೇ ಹಂತ ಮಾನಸಿಕ, ಅಂದ್ರೆ ಮನಸ್ಸಿನಲ್ಲೇ ಮಂತ್ರವನ್ನ ನೆನಪಿಸ್ಕೊಳ್ಳೋದು. ಮತ್ತು ಕೊನೆಯ ನಾಲ್ಕನೇ ಹಂತ ಅಜಪ, ಇಲ್ಲಿ ಯಾವುದೇ ಪ್ರಯತ್ನ ಇರೋದಿಲ್ಲ.
ಈ ಅಜಪ ಜಪ ಅನ್ನೋದೇ ಅಭ್ಯಾಸದ ಅಂತಿಮ ಗುರಿ. ಇದೊಂದು ಅದ್ಭುತವಾದ ಸ್ಥಿತಿ. ಅಂದ್ರೆ ನಾವು ಮಂತ್ರವನ್ನ ಜಪಿಸುವುದನ್ನ ನಿಲ್ಲಿಸ್ತೀವಿ, ಆದ್ರೆ ಮಂತ್ರವೇ ನಮ್ಮೊಳಗೆ ತಾನಾಗೆ ಜಪಿಸುತ್ತಿರುತ್ತೆ, ಉಸಿರಾಟದಷ್ಟೇ ಸಹಜವಾಗಿ, ನಿರಂತರವಾಗಿ.
ಹಾಗಾದ್ರೆ ಈ ಎಲ್ಲ ಅಭ್ಯಾಸದ ಹಿಂದಿನ ಅಸ್ಲಿ ಗುರಿ ಏನು? ಏನೋ ಅಲೌಕಿಕ ಶಕ್ತಿ ಪಡೆಯೋದಾ? ಖಂಡಿತ ಇಲ್ಲ. ಅದರ ನಿಜವಾದ ಉದ್ದೇಶ ಅದಕ್ಕಿಂತ ತುಂಬಾನೇ ಆಳವಾದದ್ದು. ಇಲ್ಲೊಂದು ಚಿಕ್ಕ ಕಥೆ ಇದೆ. ಪಂಜರದೊಳಗಿದ್ದ ಒಂದು ಗಿಳಿ ದಿನವೂ ಸ್ವಾತಂತ್ರ್ಯ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಅಂತ ಹೇಳ್ತಾ ಇತ್ತು. ಒಂದು ದಿನ ಪಂಜರದ ಬಾಗಿಲು ತೆರೆದಿತ್ತು. ಆದ್ರೆ ಆ ಗಿಳಿ ಹೊರಗೆ ಬರ್ಲೇ ಇಲ್ಲ. ಯಾಕೆಂದ್ರೆ ಅದಕ್ಕೆ ಸ್ವಾತಂತ್ರ್ಯ ಅನ್ನೋ ಪದ ಗೊತ್ತಿತ್ತೇ ಹೊರತು ಅದರ ಅರ್ಥ, ಅದರ ಅನುಭವ ಏನು ಅಂತ ಗೊತ್ತೇ ಇರ್ಲಿಲ್ಲ.
ಈ ಕಥೆ ಕೇಳ್ದ ಮೇಲೆ ಒಂದು ಪ್ರಶ್ನೆ ಬರುತ್ತೆ. ಹಾಗಾದ್ರೆ ಮಂತ್ರ ಜಪಿಸೋದು ಅಂದ್ರೆ ನಮಗೆ ಬೇಕಾಗಿರೋದನ್ನ ಪಡ್ಕೊಳ್ಳೋಕೆ ಸುಮ್ನೆ ಪದಗಳನ್ನ ಮತ್ತೆ ಮತ್ತೆ ಹೇಳೋದಷ್ಟೇನಾ?
ಖಂಡಿತವಾಗಿಯೂ ಅಲ್ಲ. ನಮ್ಮ ಪ್ರಾರ್ಥನೆಗಳಿಗೆಲ್ಲ ಉತ್ತರ ಸಿಗಬೇಕು, ನಾವು ಕೇಳಿದ್ದೆಲ್ಲ ಸಿಗಬೇಕು ಅನ್ನೋದು ಇದರ ನಿಜವಾದ ಗುರಿ ಖಂಡಿತ ಅಲ್ಲವೇ ಅಲ್ಲ. ಹಾಗಾದ್ರೆ ನಿಜವಾದ ಗುರಿ ಏನೋ? ಅದು ನಮ್ಮನ್ನ ನಾವೇ ನಿರಂತರವಾಗಿ ಶುದ್ಧಿ ಮಾಡ್ಕೊಳ್ಳೋದು, ನಮ್ಮ ಪ್ರಜ್ಞೆಯನ್ನ, ನಮ್ಮ ಕಾನ್ಷಿಯಸ್ನೆಸ್ ಅನ್ನ ಜಾಗೃತಗೊಳಿಸೋದು ಮತ್ತು ಅದರಿಂದ ಅಪಾರವಾದ ಆಂತರಿಕ ಶಕ್ತಿಯನ್ನ, ಒಂದು ಸ್ಥಿರತೆಯನ್ನ ಪಡೆಯೋದು.
ಪ್ರಾರ್ಥನೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಒಂದು ಅದ್ಭುತವಾದ ಮಾತು ಇದೆ. ಒಂದು ಒಳ್ಳೆ ಪ್ರಾರ್ಥನೆ ಹೇಗಿರ್ಬೇಕು ಅಂದ್ರೆ, ದೇವರೇ, ದಯವಿಟ್ಟು ನನ್ನ ಮಾತನ್ನ ಕೇಳ್ಬೇಡ, ನಿನಗೆ ಯಾವುದು ಸರಿ ಅನ್ಸುತ್ತೋ, ನಿನ್ನ ಕೃಪೆ ಯಾವುದು ಅಂತ ನೀನೇ ನಿರ್ಧಾರ ಮಾಡು.
ಹಾಗಾದ್ರೆ ಕೊನೆಯದಾಗಿ ಈ ಒಂದು ಪ್ರಶ್ನೆ ಬಗ್ಗೆ ಯೋಚನೆ ಮಾಡೋಣ. ಬಹುಶಃ ಎಲ್ಲಾ ಆಧ್ಯಾತ್ಮಿಕ ಅಭ್ಯಾಸಗಳ ನಿಜವಾದ ಶಕ್ತಿ ಇರೋದು ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನ ಬದಲಾಯಿಸೋದ್ರಲ್ಲಿ ಅಲ್ವೇನೋ, ಬದಲಿಗೆ ನಮ್ಮ ಒಳಗಿನ ಪ್ರಪಂಚವನ್ನೇ ಬದಲಾಯಿಸುವುದ್ರಲ್ಲಿರ್ಬೋದೇ?